ಸಮಾಜ ಸೇವಕ ಮುಯಿದ್ದೀನ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣಾ ಶಿಬಿರ ಕಾರ್ಯಕ್ರಮ. ನಗರಸಭೆಯ ವಾರ್ಡ್ ಹದಿನಾರಕ್ಕೆ ಮತ್ತು ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಜಮಲ್ ಶಾ ನಗರದಲ್ಲಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ನೂರಾರು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರು ನೋಂದಣಿ ಮಾಡಿಸಿಕೊಂಡು ಲೇಬರ್ ಕಾರ್ಡ್, ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಸಮಾಜ ಸೇವಕ ಮೊಯಿದ್ದೀನ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ಸರ್ಕಾರದ ಹಲವು ಯೋಜನೆಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಕಾರ್ಡ್ಗಳನ್ನು ಸಾರ್ವಜನಿಕರು ಉಚಿತವಾಗಿ ಮಾಡಿಸಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಮಾಜ ಸೇವಕ ಮೊಯಿದ್ದೀನ್ ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಎಲ್ಲ ಅಲ್ಪಸಂಖ್ಯಾತರು ವಾಸ ಮಾಡುವ ಎಲ್ಲ ವಾರ್ಡ್ಗಳಲ್ಲಿ ಆಯೋಜನೆ ಮಾಡುವುದಾಗಿ ತಿಳಿಸಿದರು ಹಾಗೂ ಅನ್ಸಾರಿ ಮೊಹಲ್ಲಾನಲ್ಲಿ ಗುರುವಾರ ನಡೆಸಲಾಗುವುದು ಎಂದು ಹೇಳಿದರು. ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಜಿಲ್ಲಾ ಅಧ್ಯಕ್ಷ ಸಮೀರ್ ಪಾಷಾ, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯ ನಾಥನ್ ರವರುಗಳು ಮಾತನಾಡಿ, ಇದುವರೆಗೆ ನಡೆದ ಮೂರು ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳಲ್ಲಿ ಸುಮಾರು ಸಾವಿರದ ಐದುನೂರು ಜನ ಸರ್ಕಾರದ ಹಲವಾರು ಜನೋಪಯೋಗಿ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಅಫ್ಸರ್ ಖಾನ್, ಪ್ಯಾರಜಾನ್, ಮೊಹಮ್ಮದ್ ಮುರ್ತುಜಾ, ವಾಸಿಂ ಪಾಷಾ, ಸಿಪೂರ್ ಅಕ್ರಮ್, ಮುತುವಲ್ಲಿ, ಜುನೇದ್, ಶಾರೂಖ್ ಪಾಷಾ, ಜುನೇದ್ ಖಾನ್ ಮುಂತಾದವರು ಉಪಸ್ಥಿತರಿದ್ದರು.
अस्सलाम। आज ये वार्ड नंबर सोलह के बाजू जमाल नगर मंडल को जमता है, ये पूरा स्लम एरिया है। छोटे मोटे गरीब आए सो इधर थोड़ा तकलीफ भी है, रोड़ा का इसका उसका मतलब की परेशानी भी है। अभी इसमें आपको क्या करेंगे बोला तो labour card, health card, Ayushman card, vote I D card ये फ्री में बना ला करें। कल उस्मान नगर में वार्ड नंबर सोलह में उस्मान नगर में कैंप डाले थे। इतवार के दिन शहंशाह नगर में वार्ड नंबर अठारह में डाले थे। आज आपको वार्ड नंबर सोलह को अटैच है इसे जमाल नगर दरगाह के पास से कैंप डाल को सुबह से काम चलने को है। तो इसमें आपको क्या है कर बोले तो हमारे state president, labour president, district president Sameer Pasha और ब्लॉक प्रेसिडेंट आरोग्यनाथ सब इनो सब मिलको इधर के अब नौजवान छोकरों ले लगो और मोहल्ले के कुछ जिम्मेदार हैं ना, इनको भी साथ ले लगो। सुबह से कैंप चल रखा है यहाँ। इसमें बहुत से आदमियों को मालूम नहीं था ये कार्ड क्या कर बोल के, इसकी कीमत क्या कर बोल को। अब वो घरे घर के पास जाकर हमें समझा को ये करने में उन्होंने मालूम कर लगा को कार्ड बना ले रही, हेल्थ कार्ड भी बना ले रही, आयुष्मान कार्ड भी बना ले रही, किसी के अठारह साल की उम्र के आईडी कार्ड भी बना को दे रखे फ्री में। और भी दूसरे आदमी भी इधर इसमें आको इसका फ़ायदा उठाए तो अच्छा था अगर बोल को।
अच्छा, टाइमिंग क्या था? टाइम क्या टाइम तक होता है कैंप?
कैंप आपको सुबह के ग्यारह बजे से शाम के आठ बजे तक कैंप का ये चलता है। उसमें ज़्यादा आदमी हो गया अगर बोला तो अभी एक घंटे टाइम एक्स्ट्रा बढ़ा लेते, पब्लिक ज़्यादा है तो एक घंटे टाइम एक्स्ट्रा।
ನನ್ನ ಹೆಸರು ಅಫ್ಸರ್ ಖಾನ್. ನಾವು ವಾರ್ಡ್ ನಂಬರ್ ಹದಿನಾರಲ್ಲಿ ನಿನ್ನೆ ಉಸ್ಮಾನ್ ನಗರದಲ್ಲಿ ಇದೇ ಫ್ರೀ ಕ್ಯಾಂಪ್ ಹಾಕಿದ್ರಿ. Voter I D card, health card ಮತ್ತು ಲೇಬರ್ ಕಾರ್ಡ್ ಮಾಡಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಿನ್ನೆನೂ ಮಾಡಿದ್ರಿ. ಇವತ್ತು ಜಮಾಲ್ ಶಾ ನಗರದಲ್ಲಿ ಹಾಕಿದ್ರಿ. ಇದು ಹದಿನಾರನೇ ವಾರ್ಡ್ಗೆ ಅಟ್ಯಾಚ್ ಆಗಿದೆ. ಆ, ದರ್ಗಾ ಹಿಂದ್ಗಡೆ ಭಾಗ ಮುನ್ಸಿಪಲ್ಗೆ ಅಟ್ಯಾಚ್ ಆಗಿದೆ. ನಾವು ಇಲ್ಲಿ ಕೆಲಸ ಇವತ್ತು ಕ್ಯಾಂಪ್ ಹಾಕಿದ್ದೀರಿ. ಬೆಳಿಗ್ಗೆಯಿಂದ ಕೆಲಸ ನಡೀತಾ ಇದೆ. ಆ, ಮತ್ತೆ ಮುಂದೆ ಅನ್ಸಾರಿ ಮೊಹಲ್ಲದಲ್ಲಿನೂ ಕ್ಯಾಂಪ್ ಹಾಕ್ತೀರಿ ನಾವು. ಇದರಲ್ಲಿ ನಮಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಸಮೀರ್ ಪಾಷಾ ಮತ್ತು ಬ್ಲಾಕ್ ಪ್ರೆಸಿಡೆಂಟ್ ಆದ ಆರೋಗ್ಯನಾಥ್ ಸರ್ ಅವರು ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೆ ನಾವು ಇಲ್ಲಿನ ಜನನೂ ನಮ್ಮ ಜೊತೆಯಲ್ಲಿದ್ದಾರೆ. ಜನಗಳ ಜೊತೆ ಸೇರಿಸ್ಕೊಂಡು ನಾವು ಇಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಸರ್, ಇದು ಟೈಮಿಂಗು ನೀವು ಆಗ್ತಾ ಇದೆಯಲ್ಲ?
ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕ್ಯಾಂಪ್ ಇರುತ್ತೆ. ಈ ಮಾಧ್ಯಮದ ಮುಖಾಂತರ ನಾನು ಏನ್ ಹೇಳ್ತೀನಿ ಅಂದ್ರೆ, ಜನಗಳಿಗೆ ಬಂದು ಇಲ್ಲಿ ಫ್ರೀ ಆಗಿ ಮಾಡ್ತಾ ಇದ್ದೀರಿ, ಇದನ್ನ ಮಾಡಿಸ್ಕೊಂಡು ಇದರ ಲಾಭ ಪಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ. ಓಕೆ.
ನಮಸ್ಕಾರ, ನನ್ನ ಹೆಸರು ಆರೋಗ್ಯನಾಥನ್ ಅಂತ. ಅಸಂಘಟಿತ ಕಾರ್ಮಿಕ ಮತ್ತು ನೌಕರರ ವಿಭಾಗದ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೀನಿ ಕೋಲಾರ ಡಿಸ್ಟ್ರಿಕ್ಟ್ಗೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಜಿ ಎಸ್ ಮಂಜುನಾಥ್ ಹಾಗೂ Mamata madam, Satyanarayana sir, Anand sir, Srinath sir ಮತ್ತು ಕಾರ್ಯಕರ್ತರೆಲ್ಲರೂ ಈ ಅಸಂಘಟಿತ ವಿಭಾಗದಿಂದ ಕಾರ್ಯವನ್ನು ನೆರವೇರಿಸುತ್ತಿದ್ದಾರೆ. ಹಾಗೂ ಈ ಹದಿನಾರನೇ ವಾರ್ಡಲ್ಲಿ ನಮ್ಮ ಕಾರ್ಯಾಧ್ಯಕ್ಷರಾದ ಜಿಲ್ಲಾ ಕಾರ್ಯಾಧ್ಯಕ್ಷ ಶಮೀರ್ ಪಾಷಾ ಮತ್ತು ಮೋದಿನ್ ಸಾರ್ ಅವರು ಮತ್ತು ಅವ್ರ ಮಕ್ಕಳು ಇವರೆಲ್ಲ ಸೇರಿ ಅಸಂಘಟಿತ ಕಾರ್ಮಿಕರಿಗೆ ತುಂಬ ಕೆಲಸಗಳನ್ನು ಮಾಡ್ತಿದ್ದಾರೆ. ಫ್ರೀಯಾಗಿ ಈ ಕಾರ್ಡುಗಳನ್ನು ವಿತರಣೆ ಮಾಡೋದಕ್ಕೆ ಒಂದು ಉತ್ಸಾಹವನ್ನು ಕೊಡ್ತಿದ್ದಾರೆ. ಇದೆಲ್ಲದಕ್ಕೂ ಜನರಿಗೆ ಸೌಲಭ್ಯ ಆಗ್ತಾ ಇರೋದಕ್ಕೆ ಅಸಂಘಟಿತ ವಿಭಾಗದ ಎಲ್ಲ ಕಾರ್ಯಕರ್ತರು ಕೈಗೂಡಿಸಿ ಇದೆಲ್ಲ ನೆರವೇರಿಸಬೇಕಂತ ನಾನು ಬೇಡ್ಕೊಳ್ತಾ ಇದ್ದೇನೆ.